ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಶನ್ ಆಗಿ ಬರ್ತವೆ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಹೊಸದಾಗಿ ಈ ಒಂದು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಮತ್ತು ಯಾವಾಗ ಈ ಒಂದು ಹೊಸ ನೋಟಿಫಿಕೇಶನ್ ಆಗುತ್ತೆ ಎನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದು ವಿಧಾನ ಪರಿಷತ್ತಿನಲ್ಲಿ ಆದಂಥ ಒಂದು ಚರ್ಚೆ. ಈ ಒಂದು ಪ್ರಶ್ನೆಗೆ ಉತ್ತರಿಸಿದವರು ಯಾರಂದ್ರೆ ಗೃಹ ಸಚಿವರು ಇದಕ್ಕೆ ಒಂದು ಉತ್ತರವನ್ನು ನೀಡಿದ್ದಾರೆ. ಏನಪ್ಪಾ ಅಂದ್ರೆ ಪ್ರಶ್ನೆ, ರಾಜ್ಯದಲ್ಲಿರುವ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಸಂಖ್ಯೆ ಎಷ್ಟು ಅನ್ನೋದನ್ನ ಪ್ರಶ್ನೆಯನ್ನ ಕೇಳಿದ್ರು. ಹೌದು, ರಾಜ್ಯದಲ್ಲಿ ಒಟ್ಟಾರೆಯಾಗಿ ಎಷ್ಟು ಪೊಲೀಸ್ ಹುದ್ದೆಗಳು ಖಾಲಿ ಇದಾವೆ ಅಂತ ಪ್ರಶ್ನೆ ಕೇಳಿದ್ರು. ಇದಕ್ಕೆ ಬಂದಂತ ಉತ್ತರ ಈ ರೀತಿಯಾಗಿದೆ. ಪಿ ಸಿ ಸಿವಿಲು ಮಂಜೂರಾತಿ ಬಲ ಮೂವತ್ತಾರು ಸಾವಿರದ ಮುನ್ನೂರ ಇಪ್ಪತ್ತಾರು, ಹಾಲಿ ಬಲ ಇಪ್ಪತ್ತೊಂಬತ್ತು ಸಾವಿರದ ಐದುನೂರ ಐವತ್ಮೂರು ಮತ್ತು ರಿಕ್ತ ಸ್ಥಾನ ಆರು ಸಾವಿರದ ಏಳ್ನೂರ ಎಪ್ಪತ್ಮೂರು. ಸೊ ಇದೇ ರೀತಿಯಾಗಿ A P C, C R D R, ಅದಾದಮೇಲೆ ಪಿ ಸಿ ಮತ್ತು ಸ್ಪೈ ಆರ್ ಪಿ ಸಿ, ಅದಾದ ಮೇಲೆ D R, P C F P B ಮತ್ತು ಈ K S I S F ಅಂದರೆ ನಾವು ಅಗ್ನಿಶಾಮಕ ಅಂತ ಏನು ಹೇಳ್ತೀವಲ್ಲ ಅದರಲ್ಲಿ. ಸೊ ಒಟ್ಟಾರೆಯಾಗಿ ಮಂಜೂರಾತಿ ಬಲ ನೋಡೋದಾದರೆ ಅರವತ್ತು ಸಾವಿರದ ಎರಡು ನೂರ ಐವತ್ತೊಂಬತ್ತು ಮತ್ತು ಹಾಲಿ ಬಲ ನಲವತ್ತೈದು ಸಾವಿರದ ಮುನ್ನೂರ ಹದಿನೆಂಟು, ರಿಕ್ತ ಸ್ಥಾನದಲ್ಲಿ ಒಟ್ಟು ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೊಂದು ಹುದ್ದೆಗಳು ಇದಾವೆ. ಸೊ ಇದಾದ ಮೇಲೆ ನೆಕ್ಸ್ಟ್ ಒಂದು ಪ್ರಶ್ನೆನ ಕೇಳ್ತಾರೆ, ನಿಯಮಾನುಸಾರ ಎಷ್ಟು ಜನರಿಗೆ ಒಟ್ಟು ಪೊಲೀಸ್ ಕಾನ್ಸ್ಟೇಬಲ್ ಇರಬೇಕಾಗಿದೆ? ಸೊ ಜನಸಂಖ್ಯೆ ಮತ್ತು ಪೊಲೀಸ್ ಅನುಪಾತದ ಕುರಿತು ಪ್ರಸ್ತುತ ರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ಮಾನದಂಡ ಇರುವುದಿಲ್ಲ. ಕೇಂದ್ರ ಗೃಹ ಮಂತ್ರಿ ಮಂತ್ರಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ Bureau of Police Research and Development ವತಿಯಿಂದ ಎಲ್ಲಾ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಪೊಲೀಸ್ ಸಂಘಟನೆಗಳ ಕುರಿತು ಭಾರತದ ಪೊಲೀಸ್ ಸಂಘಟನೆಗಳ ಕುರಿತು ಮಾಹಿತಿಯನ್ನು ಪ್ರಕಟಿಸಲಾಗುತ್ತಿತ್ತು. ಇದರನ್ವಯ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಲಕ್ಷ ಜನಸಂಖ್ಯೆಗೆ ಸುಮಾರು ನೂರ ಅರವತ್ತೈದು ಪಾಯಿಂಟ್ ಝೀರೋ ನಾಲ್ಕು ಸಂಖ್ಯೆ ಪೊಲೀಸ್ ಅಧಿಕಾರಿ ಅಥವಾ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಒಟ್ಟಾರೆಯಾಗಿ ನೋಡ್ಬೇಕಾದ್ರೆ ಪೊಲೀಸ್ ಕಾನ್ಸ್ಟೇಬಲ್ಗಳ ನೇಮಕಾತಿಗೆ ಕ್ರಮ ಕೈಗೊಳ್ಳೋದು ಯಾವಾಗ ಅಂತ ಪ್ರಶ್ನೆ ಕೇಳಿದರು. ಸೊ ಅದಕ್ಕೆ ಉತ್ತರ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಈಗಾಗಲೇ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಭಾಗಶಃ ಪೂರ್ಣಗೊಂಡಿದೆ, ಅಂದ್ರೆ ಈಗಾಗಲೇ ಸ್ವಲ್ಪ ಕಂಪ್ಲೀಟ್ ಆಗಿದೆ.
ಅಭ್ಯರ್ಥಿಗಳ ವೈದ್ಯಕೀಯ ಹಾಗೂ ಶೈಕ್ಷಣಿಕ ದಾಖಲಾತಿಗಳ ನೈಜತೆ ಕುರಿತು ಪರಿಶೀಲನೆ. ಸೊ ಮೆಡಿಕಲ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್ ಪ್ರಕ್ರಿಯೆ ಚಾಲ್ತಿಯಲ್ಲಿದ್ದು ಪರಿಶೀಲನಾ ಪ್ರಕ್ರಿಯೆ ಪೂರ್ಣಗೊಂಡಿರುವ ಅಭ್ಯರ್ಥಿಗಳು ಈಗಾಗಲೇ ನೇಮಕಾತಿ ಆದೇಶವನ್ನು ನೀಡಲಾಗಿದೆ. ಹೌದು, ಕೆಲವೊಂದು ಡಿಸ್ಟಿಕ್ ಈ ಒಂದು police constable document verification medical ಎಲ್ಲ ಮುಗಿದ್ಬಿಟ್ಟು ಕೆಲವೊಂದು ಕೆಲವೊಂದು ಜನರಿಗೆ ಆರ್ಡರ್ ಕಾಪಿ ಬಂದಿದೆ, ಇನ್ನು ಕೆಲವರಿಗೆ ಆರ್ಡರ್ ಕಾಪಿ ಬಂದಿಲ್ಲ, ಅದು ಇನ್ನು ಪ್ರೊಸೆಸಿಂಗ್ ಅಲ್ಲಿ ಇದೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಅಧಿಸೂಚಿತ ಸಂಖ್ಯೆಗಳ ಸಂಖ್ಯೆ ನೋಡೋದಾದ್ರೆ ಸಿ ಪಿ ಸಿ ಸಾವಿರದ ಐದುನೂರ ತೊಂಬತ್ತೊಂದು, ನೇಮಕಾತಿ ಆದೇಶಗಳ ಸಂಖ್ಯೆ ಆರ್ನೂರ ಎಪ್ಪತ್ತು, ದಾಖಲಾತಿ ಪರಿಶೀಲನೆಗೆ ಬಾಕಿ ಇರುವ ಅಭ್ಯರ್ಥಿಗಳ ಸಂಖ್ಯೆ ಒಂಬೈನೂರ ಇಪ್ಪತ್ತೊಂದು, ಇನ್ನೂ ಒಂಬೈನೂರ ಇಪ್ಪತ್ತೊಂದು ಜನರ ದಾಖಲಾತಿ ಪರಿಶೀಲನೆ ಮಾಡಬೇಕಾಗಿದೆ ಅಂತ ಅವರು ಉತ್ತರವನ್ನು ನೀಡಿದ್ದಾರೆ. ಅದಾದ ಮೇಲೆ ಇನ್ನು A P S C C R D R ಅಧಿಸೂಚಿತ ಹುದ್ದೆಗಳ ಸಂಖ್ಯೆ ಮೂರ್ ಸಾವಿರದ ಎಂಟುನೂರ ಮೂರ್ ಸಾವಿರದ ನಾಲ್ಕುನೂರ ಎಂಬತ್ನಾಲ್ಕು, ನೇಮಕಾತಿ ಆದೇಶ ಸಂಖ್ಯೆ ಒಂದ್ ಸಾವಿರದ ಮುನ್ನೂರ ಎಂಬತ್ತೈದು. ಸೊ ದಾಖಲಾತಿ ಪರಿಶೀಲನೆ ಬಾಕಿ ಇರುವ ಅಭ್ಯರ್ಥಿಗಳು ಇನ್ನು ಎಷ್ಟಂದ್ರೆ ಎರಡ್ ಸಾವಿರದ ತೊಂಬತ್ತೊಂಬತ್ತು. ಓಕೆ, ಸೊ ಇದಾದ ಮೇಲೆ ಮೇನು ಏನು ಅಂದ್ರೆ ಇವಾಗ ಹೊಸದಾಗಿ ನೇಮಕಾತಿ ಏನು ಆಗ್ಬೇಕಾಗಿದೆ, ಅದು ಎಷ್ಟು ನೇಮಕಾತಿ ಆಗುತ್ತದೆ ಎಂಬುದರ ಬಗ್ಗೆ ಇವಾಗ ನಾವು ನೋಡ್ತಾ ಹೋಗೋಣ. ಸೊ ಇಲ್ಲಿ ಏನಾಗಿದೆ ಅಂದ್ರೆ ಮೀಸಲಾತಿ ಕಾರಣದಿಂದ ಹೊಸ ನೇಮಕಾತಿಗಳು ಇನ್ನು ಯಾವುದೇ ರೀತಿಯಾದಂತಹ ಆದೇಶಗಳು ಹೊರಡಿಸೋದಿಲ್ಲ. ಒಂದು ವೇಳೆ ಮೀಸಲಾತಿ ವಿಚಾರದಿಂದಾಗಿ ಹೊಸ ನೇಮಕಾತಿಗಳಿಗೆ ತಡೆ ನೀಡದಿದ್ರೆ ಇಷ್ಟೊತ್ತಿಗೆ ನಾಲ್ಕು ಸಾವಿರದ ಅರವತ್ತೆಂಟು ಪಿ ಸಿ ಅಥವಾ K S R P P C ಸಾವಿರದ ಎಂಟುನೂರ ತೊಂಬತ್ತೆಂಟು ಮತ್ತು ಡಿ ಆರ್ ಪಿ ಸಿ ಎರಡ್ ಸಾವಿರದ ಒಂದೂರ ಎಪ್ಪತ್ತಾರು ಹುದ್ದೆಗಳ ಭರ್ತಿಗೆ ಅಧಿಸೂಚನೆ ಹೊರಡಿಸಿ ಅರ್ಜಿ ಸಲ್ಲಿಸಲು ಆರಂಭವಾಗ್ತಾ ಇತ್ತು. ಆದರೆ ಒಳ ಮೀಸಲಾತಿ ಇರುವ ಕಾರಣ ಇದು ವಿಳಂಬವಾಗುತ್ತಿದೆ ಅಂತ ಹೇಳ್ಬೋದು. ನೆಕ್ಸ್ಟ್, ಒಳ ಮೀಸಲಾತಿ ವಿಚಾರ ಇತ್ಯರ್ಥಗೊಂಡ ತಕ್ಷಣ ಆರ್ನೂರ ಇಪ್ಪತ್ತು ಪಿ ಎಸ್ ಐ ಮತ್ತು ನಾಲ್ಕು ಸಾವಿರಕ್ಕಿಂತ ಅಧಿಕ ಪಿ ಸಿ ಹುದ್ದೆಗಳ ನೇಮಕಾತಿಗೆ ಹೊಸ ಅಧಿಸೂಚನೆಯನ್ನು ನಾವು ನಿರೀಕ್ಷಿಸಬಹುದಾಗಿರುತ್ತೆ. ಎಷ್ಟಂದ್ರೆ ಆರ್ನೂರ ಇಪ್ಪತ್ತು ಪಿ ಎಸ್ ಐ, ಅದಲ್ಲದೆ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಪಿ ಸಿ ಹುದ್ದೆಗಳು ಕಾಲ್ಫಾರ್ಮ್ ಆಗುವಂತ ಸಾಧ್ಯತೆ ಇದೆ. ಒಳ ಮೀಸಲಾತಿ ಮುಗಿದ ತಕ್ಷಣ ಅದೊಂದು ಏನು ನಡೀತಾ ಇದೆ ಒಂದು ಚರ್ಚೆ ಒಳ ಮೀಸಲಾತಿ ಬಗ್ಗೆ, ಅದು ಒಳ ಮೀಸಲಾತಿ ಏನು ಡಿಸಿಷನ್ ತಗೊಂಡ ತಕ್ಷಣ ಇಷ್ಟು ಹುದ್ದೆಗಳ ಕಾಲ್ಫಾರ್ಮ್ ಆಗುವಂತ ಸಾಧ್ಯತೆ ಇದೆ. ಸೊ ಇದಾದ ನಂತರ ಮುಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಐದು ಸಾವಿರದ ಆರುನೂರು ಸಿವಿಲ್ ಪಿ ಸಿ ಮತ್ತು ಸಾವಿರದ ಆರುನೂರು K S R P P C ಹುದ್ದೆಗಳ ನೇಮಕಾತಿ ಮಾಡಿಕೊಳ್ಳುವಂತ ಒಂದು ಪ್ರಸ್ತಾವನೆ ಪರಿಶೀಲನೆಯಲ್ಲಿದೆ. ಸೊ ಇನ್ನು ಅದನ್ನ ಪರಿಶೀಲನೆ ಮಾಡ್ತಾರೆ, ಅದು ಯಾವಾಗ ಆದೇಶವಾಗುತ್ತೆ, ಆರ್ಥಿಕ ಇಲಾಖೆಯಿಂದ ಯಾವಾಗ ಮಂಜೂರು ಮಾಡ್ತಾರೆ ಅನ್ನೋದನ್ನ ಇನ್ನು ಕಾದು ನೋಡ್ಬೇಕಾಗಿದೆ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಾಗಿ ಹಿಂದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಓಕೆ, ಸೊ ಎಲ್ಲರಿಗೂ ಧನ್ಯವಾದಗಳು.